ದುಬೈನಲ್ಲಿ ಸೂಪರ್ ಆಗಿ ಡ್ರೋನ್ ಪ್ರತಾಪ್ ಡ್ಯಾನ್ಸ್ ಮಾಡಿದ್ದಾರೆ. ಅದರ ಒಂದು ವಿಡಿಯೋವನ್ನೇ ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅಲ್ಲಿ ಸನ್ಮಾನವನ್ನು ಕೂಡ ಮಾಡ್ತಾರೆ. ಪ್ರತಾಪ್ ಅವರ ಒಂದು ಡ್ಯಾನ್ಸ್ ಅನ್ನು ನೋಡಿ ಅಲ್ಲಿದ್ದಂಥ ಅಭಿಮಾನಿಗಳು ಕೂಡ ಕಂಪ್ಲೀಟ್ ಆಗಿ ಬೆರಗಾಗ್ತಾರೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ನೋಡಿದ್ರು, ಟಿವಿಲಿ ನೋಡಿದ್ರು ಅಷ್ಟೇ, ಡ್ರೋನ್ ಪ್ರತಾಪ್ ಅವರ ಡ್ಯಾನ್ಸ್ ರಿಯಲ್ ಲೈಫ್ನಲ್ಲಿ ನೋಡಿರಲಿಲ್ಲ ಅಭಿಮಾನಿಗಳು. ಆದರೆ ಈಗ ದುಬೈ ಅಭಿಮಾನಿಗಳು ನೋಡಿ ಇಂಪ್ರೆಸ್ ಆಗ್ತಾರೆ. ಪ್ರತಾಪ್ ಅವರನ್ನು ತುಂಬ ಚೆನ್ನಾಗಿ ಬರ್ಮಾಡ್ಕೊಳ್ತಾರೆ. ಮೀಟ್ ಅಂಡ್ ಗ್ರೀಟ್ ಅಂತ ಒಂದು ಅಭಿಮಾನಿಗಳಿಗೋಸ್ಕರ ಆಯೋಜನೆ ಮಾಡಿದಂಥ ಒಂದು ಅದ್ಭುತ ಕಾರ್ಯಕ್ರಮ ಇತ್ತು. ಮೋಜು ಮಸ್ತಿ ಡಿನ್ನರ್ ಕಾರ್ಯಕ್ರಮ ಆಗಿರ್ಬೋದು. ಸಂಜೆ ಅಷ್ಟೊತ್ತಿಗೆ ನೆನ್ನೆ ಒಂದು ಶನಿವಾರ ಕೂಡ ಸ್ಟಾರ್ಟ್ ಆಯಿತು. ಒಳ್ಳೆಯ ರೀತಿಯಲ್ಲೂ ಕೂಡ ಸಮಯವನ್ನು ಕಳೀತಾರೆ ಪ್ರತಾಪ್ ಅವರು. ದುಬೈನಲ್ಲೂ ಕೂಡ ಸುತ್ತಾಟ ಮಾಡ್ತಾರೆ, ಸುಂದರ ಕ್ಷಣವನ್ನು ಕೂಡ ಕಳೀತಾರೆ, ಬಹಳಷ್ಟು ಎಂಜಾಯ್ ಮಾಡಿದ್ದಾರೆ. ಅದು ಮುಖ್ಯವಾಗಿರುವಂಥದ್ದು ಪ್ಲಸ್ ಪಾಯಿಂಟ್. ಪ್ರತಾಪ್ ಅವರನ್ನ ತುಂಬ ಚೆನ್ನಾಗಿ ಆತಿಥ್ಯ ಸತ್ಕಾರ ಮಾಡಿದ್ರು. Welcome ಆಗಿರ್ಬೋದು, ಬೀಳ್ಕೊಡುಗೆ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಒಂದು 2-3 ದಿವಸಗಳ ಕಾಲ ಪ್ರತಾಪ್ ಅವರು ದುಬೈನಲ್ಲೇ ಇರ್ತಾರೆ. ದುಬೈನಲ್ಲೇ ಸಮಯವನ್ನು ಕೂಡ ಕಳೀತಾರೆ, ಸುತ್ತಾಟವನ್ನು ಕೂಡ ಮಾಡಿದ್ದಾರೆ, ಬೇರೆ ಬೇರೆ ಅಭಿಮಾನಿಗಳನ್ನ ಮೀಟ್ ಮಾಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ? ಪ್ರತಿಯೊಬ್ಬ ಕನ್ನಡಿಗರು ಕೂಡ ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಬಿಗ್ ಬಾಸ್ ಮನೆ ಒಳಗಡೆ ಎರಡನೇ ಸ್ಥಾನವನ್ನು ಪಡ್ಕೊಂಡಂತ ಪ್ರತಾಪ್ಗೆ ಒಳ್ಳೆ ರೀತಿಯಲ್ಲೂ ಕೂಡ ಎನ್ಕರೇಜ್ಮೆಂಟ್ ಸಿಕ್ಕಿದೆ, ಸಪೋರ್ಟ್ ಕೂಡ ಸಿಕ್ಕಿದೆ. ಅದು ಒಂದು ಪ್ಲಸ್ ಪಾಯಿಂಟ್. ಜೊತೆಗೆ ಬಹಳಷ್ಟು ಜನರು ಕೂಡ ಇಷ್ಟಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ ಪ್ರತಾಪ್ ಅವರ.